ಒಂದೇ ದಿನ ಒಂದೇ ಕಡೆ ಒಂದು ವೇದಿಕೆಯಲ್ಲಿ ಅವರು ಮಾತಾಡೋದು, ಒಂದು ವೇದಿಕೆಯಲ್ಲಿ ಇವ್ರು ಮಾತಾಡೋದು, ಅವ್ರ ವಿರುದ್ಧ ಇವ್ರು ಮಾತಾಡೋದು, ಇವ್ರ ವಿರುದ್ಧ ಅವ್ರು ಮಾತಾಡೋದು ಇದೆಯಲ್ಲ, ಇದು ಒಂದು ರೀತಿಯಲ್ಲಿ ದಲಿತ ಚಳವಳಿಯ ಆತ್ಮಹತ್ಯಾತ್ಮಕವಾದಂತಹ ಒಂದು ಕ್ರಿಯೆ ಅಂತ ನನಗೆ ಅನಿಸ್ತಾ ಇದೆ.
ಹ್ಮ್ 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 ಹ್ಮ್
ಸದಾಶಿವ ವರದಿಯ ಮೇಲ್ನೋಟಕ್ಕೆ ನಿಮಗೆ ಸದಾಶಿವ ವರದಿಯ ನಕಲಿನಂತೆ ಕಾಣಿಸ್ತಾ ಇದೆ ನಾಗಮೋಹನ್ ದಾಸ್ ವರದಿ.
ಇದು ಹಾಂ ಹಾಂ ಹ್ಮ್
ಇಲ್ಲಿ ಆಗಿರುವಂತಹ ಲ್ಯಾಕೋನ ಏನು ಅಂತ ಹೇಳಿದ್ರೆ, ನಾನು ಇಡೀ ವರದಿನ ಎರಡು ಸಲ ಓದ್ದೆ, ಎಲ್ಲೂ ಕೂಡ ಅದನ್ನು ಗಮನದಲ್ಲಿ ಇಟ್ಕೊಂಡು ಮಾಡಿದಿದ್ರೆ ಇದು ವರದಿ ನಿಜವಾಗ್ಲೂ ಸೈಂಟಿಫಿಕ್ ಆಗಿರ್ತಾ ಇತ್ತು ಅಂತ ನನಗನ್ಸುತ್ತೆ.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ನಾನು ಹೇಳಕ್ಕೆ ಹೊರಡೋದು, ಇಂತ ಈ ತರದ ವರದಿ ಕೊಡುವಂತ ಸಂದರ್ಭದಲ್ಲಿ ಇಂಥ ಸಮುದಾಯಗಳ ಬಗ್ಗೆ ನಿಮ್ಮ ಅಂತಃಕರಣ ಕೆಲಸ ಮಾಡ್ಬೇಕು.
ಹ್ಮ್
ಕಲೆಕ್ಟ್ ಮಾಡ್ಬೇಕಾಗಿರುತ್ತೆ ಎಲ್ಲಿಂದ ಅಂತಂದ್ರೆ K P S C, Karnataka Public Service Commission.
ಹ್ಮ್ ಹೌದು. ಹ್ಮ್ ಹ್ಮ್
ಅದು ಉದ್ಯೋಗ ಕೊಡ್ಲಿಕ್ಕೋಸ್ಕರನೇ ಇರುವಂತದ್ದು.
ಮತ್ತೆ ಬೇರೆ ಬೇರೆ ನೇಮಕಾತಿ ಪ್ರಾಧಿಕಾರ.
ನೇಮಕಾತಿಗಳು ಅಲ್ಲೇ ಆಗೋದು.
ಹೌದು.
ಎ ಬಿ ಸಿ ಅಂತ ಮಾಡಿದ್ರು.
ಹ್ಮ್
ಎನಲ್ಲಿ ನಿಮ್ಮ ಸಮುದಾಯಕ್ಕಿಂತಲೂ ಹೆಚ್ಚು ಪ್ರಾತಿನಿಧ್ಯವನ್ನು ಪಡೆದಿರುವಂತಹದ್ದನ್ನ ಎ ಅಂತ ಮಾಡಿದ್ರು.
ಹ್ಮ್ ಹ್ಮ್
ನಿಮ್ಮ ಸಮುದಾಯಕ್ಕಿಂತಲೂ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಪ್ರಾತಿನಿಧ್ಯವನ್ನ ಬಿ ಅಂತ ಮಾಡಿದ್ರು.
ಹ್ಮ್
ಪ್ರಾತಿನಿಧ್ಯವನ್ನೇ ಪಡೆದಿರುವಂತವನ್ನ ಸಿ ಅಂತ ಮಾಡಿದ್ರು.
ಹ್ಮ್
ಇರುವಂತಹ ಸಮುದಾಯ ಎಲ್ಲಿದೆ?
ಹ್ಮ್ ಹ್ಮ್
ನಿಮ್ಮ ಸಮುದಾಯಕ್ಕೊಂದು ಮೇಷ್ಟ್ರು ಕೂಡ ಇಲ್ಲ, ಒಂದು ಮನೆ ಕೂಡ ಇಲ್ಲ, ಟೆಂಟ್, ಬರೀ ಒಂದು ಬಟ್ಟೆ ಹಾಕೊಂಡು ಟೆಂಟ್ ಅಲ್ಲಿ ಬದುಕ್ತಾ ಇರುವಂತ ಸಮುದಾಯಗಳಿವೆ.
ಹ್ಮ್ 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 ಹ್ಮ್
ಆ ಹೋರಾಟದ ಇದನ್ನ ನೀವು ಎದೆಗೆ ಹಾಕೊಂಡಿದ್ದೀರಲ್ಲ, ಆ ಹೋರಾಟದ ಇವುಗಳನ್ನ, ಅದೆಲ್ಲ ಏನಾದ್ರು ಹಂಗಾದ್ರೆ?
ಹ್ಮ್ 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 the file ಟಾಕ್ಗೆ ಸ್ವಾಗತ. ಇವತ್ತು ನಮ್ಮೊಂದಿಗೆ doctor C S Dwarakanath sir ಅವರಿದ್ದಾರೆ. ಅವರು ಕರ್ನಾಟಕ ರಾಜ್ಯ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದರು ಮತ್ತು ಪ್ರಗತಿಪರ ಪತ್ರಕರ್ತರು, ಹೋರಾಟಗಾರರು. ಇವತ್ತು ಈ ಟಾಕ್ ಶೋನಲ್ಲಿ ಮಾತನಾಡಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ತಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಳ ಸಂಗಾತಿಯಾಗಿ ಬಂದವರು. ಈಗ ನಾನು ಎಂಬತ್ತರ ದಶಕದಲ್ಲಿ ದಲಿತ ಚಳವಳಿ ಜೊತೆನೇ ಇದ್ದೆ. ದಲಿತ ಚಳವಳಿ ಜೊತೆ ಇದ್ದ ಏಕೈಕ ಮೇಲ್ಜಾತಿ ಯುವಕ. ಪರಿಸ್ಥಿತಿ ಹಂಗಿತ್ತು. ಈಗ ಒಳ ಮೀಸಲಾತಿ ಸಂಘರ್ಷ ತಾವು ನೋಡ್ತಿದ್ದೀರಿ. ನಾನು ನಮ್ಮ ಸಂಖ್ಯೆ ಹೆಚ್ಚು, ನಿಮ್ಮ ಸಂಖ್ಯೆ ಹೆಚ್ಚು ಅಂತ. ಒಂದು ಕಾಲದಲ್ಲಿ ಒಬ್ಬ ಕುಂಬಾರ ಕುಂಬಾರ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯ ಹತ್ಯೆ ಆದಾಗ ಅದರ ಪರ ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡಿತ್ತು. ಮತ್ತು ಶೋಷಣೆ, ಶೋಷಿತರು ಅಂತಂದ್ರೆ ಎಲ್ಲಾ ಜಾತಿಯ ಬಡವರು ಶೋಷಿತರೇ ಅನ್ನೋ ಒಂದು ಪರಿಕಲ್ಪನೆ ಇಟ್ಕೊಂಡು ಆ ಚಳವಳಿ ಮುಂದುವರಿತಿತ್ತು. ಈ ಹಿನ್ನೆಲೆಯೊಳಗೆ ಈ ಒಳ ಮೀಸಲಾತಿ ಹೋರಾಟ ಮತ್ತು ಒಳ ಒಳ ಮೀಸಲಾತಿಯ ಪಡಿಲಿಕ್ಕೆ ಆ ಆ ದಲಿತ ಸಮುದಾಯದಲ್ಲಿ ಇರುವ ಮೇಲ್ವರ್ಗಗಳು ನಡೆಸುತ್ತಿರುವ ಮೇಲಾಟಗಳನ್ನ ಹೆಂಗ ನೋಡ್ತೀರಿ ನೀವು?
ನಿಜ ನೀವು ಹೇಳಿದ್ದು, ಎಪ್ಪತ್ತರ ದಶಕದಲ್ಲಿ ನಾನು ಕೂಡ ಒಬ್ಬ ದಲಿತೇತರ ಆಗಿದ್ದುಕೊಂಡ್ರು ಕೂಡ ದಲಿತ ಚಳುವಳಿಯಲ್ಲಿ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ನಾನು ಎಂಟ್ರಿ ತಗೊಂಡೆ.
ಹ್ಮ್ ಹ್ಮ್ ಹ್ಮ್
ನಾನು ದಲಿತ ಚಳುವಳಿ ಜೊತೆಯಲ್ಲೇ ಬೆಳ್ಕೊಂಡು ಬಂದವಂಥವನು ಮತ್ತು ಅಲ್ಲಿಂದಲೂ ಕೂಡ ಎಡಚಿಂತನೆ ಮತ್ತು ಪ್ರಗತಿಪರ ಹೋರಾಟದ ಹಿನ್ನೆಲೆಯಿಂದ ಬಂದಂಥವನು.
ಹ್ಮ್ ಹ್ಮ್ ಹ್ಮ್
ನಾವು ಆರಂಭ ಮಾಡಿದ್ದು ಅಂಬೇಡ್ಕರ್ ಅವರ ಥಾಟಿಂದ. ಅಂಬೇಡ್ಕರ್ ಅವರ ಥಾಟ್ ಅಂತಂದ್ರೆ, ಅಂಬೇಡ್ಕರ್ ಅವರು ಹೇಳೋದೇನು ಅಂತಂದ್ರೆ, ಕಟ್ಟ ಕಡೆಯ ವ್ಯಕ್ತಿಗೆ ನಾವು ನಿಜವಾಗ್ಲೂ ಕೂಡ ನಾವು ನಮ್ಮ ಹೋರಾಟ ತಲುಪಬೇಕು ಅನ್ನುವಂಥದ್ದು, ಅಂಚಿನಲ್ಲಿರುವಂಥವನಿಗೆ ತಲುಪಬೇಕು ಅನ್ನೋದೇ ಮೊದಲಿಂದ ಹೇಳ್ಕೊಂಡ್ ಬಂದಿದ್ದು.
ಹಾಂ ಹ್ಮ್ ಅಂದ್ರೆ ಅಂಚಿನಲ್ಲಿರುವ ಸಮುದಾಯ. ಹಾಂ ಹ್ಮ್ ಹ್ಮ್
ಅಲ್ಲಿ ಯಾವಾಗಲೂ ಕೂಡ ರೈಟು ಲೆಫ್ಟು, ನಾನು ಮೇಲು ನಾನು ಕೀಳು ಅನ್ನುವಂಥ ಪ್ರಶ್ನೆಗಳು ಬರಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕಟ್ಕಡೆ ವ್ಯಕ್ತಿ ಯಾರಿದ್ದಾನೆ?
ಹ್ಮ್ ಹ್ಮ್
ನೀವಾಗಲೇ ಎಕ್ಸಾಂಪಲ್ ಕೊಟ್ಟಂಗೆ ಆ, ಒಬ್ಬ ಕುಂಬಾರರ ಶೇಷಗಿರಿಯಪ್ಪ ಆ ಅತ್ಯಂತ ನಿಕೃಷ್ಟವಾದಂತಹ ಸಮುದಾಯ ಅವರದಾಗಿತ್ತು.
ಹ್ಮ್
ಅದು ರಿಪೋರ್ಟ್ ನಾನೇ ಬರೆದಿದ್ದು ಆಗ.
ಹ್ಮ್ ಹ್ಮ್ ಲಂಕೇಶ್ ಪತ್ರಿಕೆಯಲ್ಲಿ ಬರೆದಿದ್ದು.
ಇಲ್ಲ, ಆಗ ನಾನು ಹೊನ್ನುಡಿಯಲ್ಲಿ ಬರೆದೆ.
ಓ, ಹೊನ್ನೂರು ಆರಂಭ ಆಗಿರಲಿ.
ಆಗಿನ್ನೂ ಲಂಕೇಶ್ ಪತ್ರಿಕೆ ಆರಂಭ ಆಗಿರಲಿಲ್ಲ, ಎಪ್ಪತ್ತರ ದಶಕ.
ಹಾಂ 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 ಹ್ಮ್ ಹ್ಮ್
ಹೊನ್ನುಡಿಯಲ್ಲಿ ಬರೆದೆ ನಾನು ಅದನ್ನ. ಬರೆದಿದ್ದನ್ನೇ ಇವರು ಹೋರಾಟವಾಗಿ ದಲಿತ ಚಳವಳಿ ಅದನ್ನ ತಗೊಳ್ತು.
ಹ್ಮ್ ಹ್ಮ್
ಆಗ ಒಂದು ಸಾರಿ ಕೂಡ ಆತ ದಲಿತನಲ್ಲ, ಆತ ಅಸ್ಪೃಶ್ಯ, ಆತ ಅಸ್ಪೃಶ್ಯನಲ್ಲ ಅನ್ನುವಂಥ ಪ್ರಶ್ನೆಗಳೇ ಬರಲಿಲ್ಲ ಆಗ.
ಹ್ಮ್ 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 ಹ್ಮ್
ಆ ಹೋರಾಟವನ್ನು ತಗೊಂಡು ಇಡೀ ನಾಡಿನಾದ್ಯಂತ ಒಂದು ದೊಡ್ಡ ಸಂಚಲನವನ್ನೇ ಮೂಡಿಸಿತು.
ಹ್ಮ್ ಹ್ಮ್
ಒಂದ್ ರೀತಿಯಲ್ಲಿ ದಲಿತ ಚಳವಳಿಯ ಕಾವು ಶುರುವಾಗಿದ್ದೇ ಅಲ್ಲಿಂದ, ಆ ಹೋರಾಟದಿಂದ ಇಡೀ ಸ್ಟೇಟ್ ಎಲ್ಲ ಶುರುವಾಗಿತ್ತು.
ಹ್ಮ್ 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 ಹ್ಮ್
ಆಗ ಯಾವ ಕಾರಣಕ್ಕೂ ಕೂಡ ಅಲ್ಲಿರುವಂತಹ ಏನು ಒಳವರ್ಗಗಳ ಬಗ್ಗೆ, ಒಳವರ್ಗಗಳ ನಡುವೆ ಯಾವುದೇ ಆ ಒಂದಷ್ಟು ಗೊಂದಲಗಳು ಏನೂ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಬರ್ತಾ ಬರ್ತಾ ಆಗಿ ಇದು ಈ ಮಟ್ಟಕ್ಕೆ ತಲುಪಿದ್ದು.
ಹ್ಮ್ ಹ್ಮ್
ಒಂದೇ ಇದ್ರ ಒಂದೇ ದಿನ ಒಂದೇ ಕಡೆ ಒಂದು ವೇದಿಕೆಯಲ್ಲಿ ಅವ್ರು ಮಾತಾಡೋದು, ಒಂದು ವೇದಿಕೆಯಲ್ಲಿ ಇವ್ರು ಮಾತಾಡೋದು, ಅವ್ರ ವಿರುದ್ಧ ಇವ್ರು ಮಾತಾಡೋದು, ಇವ್ರ ವಿರುದ್ಧ ಅವ್ರು ಮಾತಾಡೋದು ಇದೆಯಲ್ಲ, ಇದು ಒಂದು ರೀತಿಯಲ್ಲಿ ದಲಿತ ಚಳವಳಿಯ ಆತ್ಮಹತ್ಯಾತ್ಮಕವಾದಂತಹ ಒಂದು ಕ್ರಿಯೆ ಅಂತ ನನಗೆ ಅನ್ನಿಸ್ತಾ ಇದೆ.
ಹ್ಮ್ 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 ಹ್ಮ್
ಇದು ಆ, ಆಗಬಾರ್ದಿತ್ತು, ಖಂಡಿತ ಆಗಬಾರ್ದಿತ್ತು.
ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಈ ಒಳ ಮೀಸಲಾತಿಯ ಒತ್ತಾಯ, ಹಕ್ಕೊತ್ತಾಯ ಶುರುವಾಯಿತು. ಈ ಎಷ್ಟೋ ಜನ, ನಾನೇ ಗಮನಿಸ್ದಂಗೆ ನೀವು ಗಮನಿಸ್ದಂಗೆ, ಒಳ ಮೀಸಲಾತಿಯನ್ನ ತಾತ್ವಿಕವಾಗಿಯೂ ಒಪ್ಪಿಕೊಳ್ಳಕ್ಕೆ ರೆಡಿ ಇದ್ದಿದ್ದಿಲ್ಲ. ಆಮೇಲೆ ಸದಾಶಿವ ಆಯೋಗದ ವರದಿ ಬಂತ್ರಿ, ಎಸ್ ಎಂ ಕೃಷ್ಣ ಅವರು ಇದು ಮಾಡಿದ್ರು, ನಂತರ ತಮಗೆಲ್ಲ ಬೆಳವಣಿಗೆ ಗೊತ್ತಿದೆ. ಈಗ ಎಚ್ ಎನ್ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಿದ್ದಾರೆ. ಅದನ್ನ ಅನುಷ್ಠಾನಗೊಳಿಸ್ಬೇಕಂತ ಒಂದಷ್ಟು ಜನ, ಅದು ಅವೈಜ್ಞಾನಿಕವಾಗಿದೆ ಅಂತ ಇನ್ನೊಂದಷ್ಟು ಜನ. ಇದ್ರ ಬಗ್ಗೆ ತಾವೇನು ಹೇಳ್ತಿದ್ರಿ?
ನಾನು ಜಸ್ಟಿಸ್ ಸದಾಶಿವ ಅವರ ವರದಿಯನ್ನು ಕೂಡ ಓದಿದ್ದೀನಿ, ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯನ್ನು ಕೂಡ ಓದಿದ್ದೀನಿ.
ಹ್ಮ್ ಹ್ಮ್
ಜಸ್ಟಿಸ್ ಸದಾಶಿವ ವರದಿಯೇ ಸಾಕಿತ್ತು
ಹ್ಮ್ ಅಂದ್ರೆ ಒಳ ಮೀಸಲಾತಿಯನ್ನು ಕೊಡ್ಲಿಕ್ಕೆ.
ನಿಜವಾಗ್ಲೂ ಒಳ ಮೀಸಲಾತಿ ಕೊಡಬೇಕು ಅಂತ ಯೋಚನೆ ಮಾಡಿದಿದ್ರೆ ಅದು ಬಹಳ ವಿಸ್ತೃತವಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಜಸ್ಟಿಸ್ ಸದಾಶಿವ ಅವರು ಅವರ ಆಯೋಗದಲ್ಲಿ ಕೆಲಸ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ನಾನು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೆ.
ಹ್ಮ್ ಅಧ್ಯಕ್ಷರಾಗಿದ್ದರು. ಹ್ಮ್ ಹ್ಮ್
ಇಬ್ಬರು ಒಟ್ಟೊಟ್ಟಿಗೆ ಅನೇಕ ಮೀಟಿಂಗ್ಸ್ ಮಾಡಿದ್ವಿ. ಆ ಸಂದರ್ಭದಲ್ಲಿ ನನ್ನ ಕಚೇರಿಯಲ್ಲಿ ಅವ್ರು ಬಂದಿದ್ದಾರೆ, ಅವ್ರ ಕಚೇರಿಗೆ ನಾನು ಹೋಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈ ಇಶ್ಯೂಗಳ ಬಗ್ಗೆ ಬಹಳ ಚರ್ಚೆ ಮಾಡಿದ್ದೀವಿ.
ಹ್ಮ್
ಒಂದು ರೀತಿಯಲ್ಲಿ ಆ ಸದಾಶಿವ ಆಯೋಗದ ವರದಿ ಇತ್ತಲ್ಲ, ಅದು ಆ ಯಾವುದೇ ಒಂದು ಸೈಡ್ ತಗೊಳ್ಳುವಂತ ಸ್ಥಿತಿಯಲ್ಲಿ ಇರಲಿಲ್ಲ, ಬಹಳ ಸರಿಯಾಗಿತ್ತು ಅಂತ ಅನಿಸ್ತು.
ಹ್ಮ್ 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 ವಸ್ತುನಿಷ್ಠವಾಗಿತ್ತು.
ಯಾಕಂದ್ರೆ ಆ ಸದಾಶಿವ ಅವರು ಸುಮಾರು ಹತ್ತಾರು ವರ್ಷ ತಗೊಂಡಿದ್ರು.
ಹ್ಞೂ ರೀ.
ಅದಕ್ಕೆ ಹತ್ತಾರು ವರ್ಷ ತಗೊಂಡಿದ್ರು, ಅದನ್ನ ಬಹಳ ಕೂಲಂಕುಷವಾಗಿ ಬಹಳ ಡೀಪ್ ಆಗಿ ಹೋಗಿದ್ರು.
ಹ್ಮ್ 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 ಹ್ಮ್
ಆದ್ರೆ ನಾಗಮೋಹನ್ ದಾಸ್ ವರದಿ ಇವತ್ತೇನಾಗಿದೆ, ಸದಾಶಿವ ವರದಿಯ ಮೇಲ್ನೋಟಕ್ಕೆ ನಿಮಗೆ ಸದಾಶಿವ ವರದಿಯ ನಕಲಿನಂತೆ ಕಾಣಿಸ್ತಾ ಇದೆ ನಾಗಮೋಹನ್ ದಾಸ್ ವರದಿ.
ಹ್ಮ್ ಇದು ಹ್ಞೂ ರೀ. ಹ್ಞೂ ಹ್ಮ್
ಇಲ್ಲಿ ಆಗಿರುವಂತ ಲ್ಯಾಕೋನ ಏನು ಅಂತ ಹೇಳಿದ್ರೆ, ಸದಾಶಿವ ವರದಿಯಿಂದ ನೀವು ಹೊರಗಡೆ ಬಂದ ನಂತರ ಅದನ್ನ ಇಂಪ್ರೂವೈಸ್ ಮಾಡ್ಬೇಕಾಗಿತ್ತು.
ಹ್ಮ್ ಹ್ಮ್ ಹೌದು ರೀ. ಹ್ಞೂ
ಇವರು ಇಂಪ್ರೂವೈಸ್ ಮಾಡೋದು ಅಂದ್ರೆ ಏನ್ ತಿಳ್ಕೊಂಡ್ರು ಅಂತಂದ್ರೆ, ಬರೀ ಅಂಕಿಅಂಶ ಕಲೆ ಹಾಕೋದನ್ನೇ ಅಂತ ತಿಳ್ಕೊಬಿಟ್ರು.
ಹ್ಮ್ ಹ್ಮ್ ಹ್ಮ್
ಬರೀ ಅಂಕಿಅಂಶ ಕಲೆ ಹಾಕುವಂಥದ್ದೇ ಇಂಪ್ರೂವೈಸೇಷನ್ ಅಲ್ಲ.
ಹ್ಮ್
ಅದು ಮಾಡ್ಬೇಕಾಗಿರೋದಂಥದ್ದು ಆ ತಗೊಂಡಿರುವಂತಹ ಅಂಕಿ ಅಂಕಿಅಂಶವನ್ನ ನೀವು ಯಾವ ರೀತಿಯಲ್ಲಿ ಅದನ್ನ ಅನಲೈಸ್ ಮಾಡ್ತೀರಾ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿತ್ತು.
ಹ್ಮ್ ಹ್ಮ್
ನೋಡಿ, ಇಲ್ಲಿ ಒಂದು ಬಹಳ ಪ್ರಮುಖವಾದಂತಹ ಅಂಶ ಏನು ಅಂತ ಹೇಳಿದ್ರೆ, ಮೀಸಲಾತಿ ಕೊಡೋವಾಗ ನಾವೇನನ್ನ ಆಧಾರ ಇಟ್ಕೊಳ್ತೀವಿ ಅಂತ ಹೇಳಿದ್ರೆ, ಅವರ ಜಾತಿಗಳ ಸಂಖ್ಯೆಯನ್ನ ಆಧಾರವಾಗಿ ಇಟ್ಕೊಳ್ತೀವಿ.
ಹ್ಮ್ ಹ್ಮ್ ಹ್ಞೂ ರೀ.
ಆದ್ರೆ ಒಳ ಮೀಸಲಾತಿ ಕೊಡೋವಾಗ್ಲೂ ಕೂಡ ಜಾತಿಗಳ ಸಂಖ್ಯೆಗಳನ್ನೇ ಆಧಾರ ಇಟ್ಕೋಬೇಕಾ, ಅಥವಾ ಯಾರಿಗೆ ಸಿಕ್ಕಿಲ್ವೋ, ಯಾರು ನಿಜಕ್ಕೂ ಕೂಡ ಅವಕಾಶ ವಂಚಿತರಾಗಿದ್ದಾರೋ ಅವ್ರಿಗೆ ಅವ್ರನ್ನ ಗಮನದಲ್ಲಿ ಇಟ್ಕೊಂಡು ಕೊಡ್ಬೇಕಾ ಅನ್ನುವಂಥದ್ದು ಪ್ರಶ್ನೆ.
ಹ್ಮ್ ಹ್ಮ್ ಅವಕಾಶ ವಂಚಿತ ಸಮುದಾಯಗಳು. ಹ್ಮ್ ಹ್ಮ್
ಇಲ್ಲಿ ನಾಗಮೋಹನ್ ದಾಸ್ ವರದಿದಲ್ಲಿ ಅದನ್ನ ಗಮನದಲ್ಲಿ ಇಟ್ಕೋಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ನಾನು ಇಡೀ ವರದಿನ ಎರಡು ಸಲ ಓದ್ದೆ, ಎಲ್ಲೂ ಕೂಡ ಅದನ್ನ ಗಮನದಲ್ಲಿ ಇಟ್ಕೊಂಡು ಮಾಡಿದಿದ್ರೆ ಇದು ವರದಿ ನಿಜವಾಗ್ಲೂ ಸೈಂಟಿಫಿಕ್ ಆಗಿರ್ತಾ ಇತ್ತು ಅಂತ ನನಗನ್ಸುತ್ತೆ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ, ಆ ಕ್ಯಾಟಗರಿ ಎ ಅಂತ ಮಾಡಿದಾರೆ.
ಹ್ಮ್ ಹ್ಮ್ ಹ್ಮ್
ಎನಲ್ಲಿ ಐವತ್ತೊಂಬತ್ತು ಅಲೆಮಾರಿ ಜಾತಿಗಳಿದಾವೆ.
ಹಾಂ ರೀ.
ಇವತ್ತರೆಗೂ ಕೂಡ ಪ್ರಾತಿನಿಧ್ಯವೇನೇ ಪಡೆಯದಂತಹ ಜಾತಿಗಳವು.
ಹ್ಮ್ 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 ಹ್ಮ್
ಅವರೇ ಹೇಳ್ತಾರೆ ಅದನ್ನ, ನಾಗಮೋಹನ್ ದಾಸ್ ವರದಿಯಲ್ಲೇ ಹೇಳ್ತಾರೆ ಅದನ್ನ. ಇವರು ಪ್ರಾತಿನಿಧ್ಯ ಪಡೆದಿಲ್ಲ, ಶಿಕ್ಷಣದಲ್ಲಿಲ್ಲ, ಉದ್ಯೋಗದಲ್ಲಿಲ್ಲ, ಬೇರೆ ಬೇರೆ ಪ್ರೈವೇಟ್ ಸೆಕ್ಟರ್ ಅಲ್ಲಿಲ್ಲ, ಭೂಮಿ ಇಲ್ಲ, ಮನೆ ಇಲ್ಲ, ಇದನ್ನೆಲ್ಲವನ್ನೂ ಹೇಳ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಹೇಳ್ಕೊಂಡು ಹೋದ್ಮೇಲೆ ಅವ್ರಿಗೆ ನಿಜವಾಗ್ಲೂ ಸಿಗ್ಬೇಕಾಗಿರೋದನ್ನ ಕೊಟ್ಟು ಮುಂದಕ್ಕೆ ಹೋಗ್ಬೇಕಲ್ವಾ ನಾವು.
ಹ್ಮ್ ಹ್ಮ್ ಹ್ಮ್
ನೀವು ನಾವು ನಾವು ಒಂದು ವರದಿ ಕೊಡುವಂತ ಸಂದರ್ಭದಲ್ಲಿ ಒಬ್ಬ ನ್ಯಾಯಮೂರ್ತಿ ತರ ಇರಬೇಕು, ನಿಷ್ಠುರತೆ ಇರಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು.
ಆ ಅದ್ರ ಜೊತೆಗೆ ನಾನು ಹೇಳೋಕೆ ಹೊರಟೋದು, ಈ ತರದ ವರದಿ ಕೊಡುವಂತ ಸಂದರ್ಭದಲ್ಲಿ ಇಂಥ ಸಮುದಾಯಗಳ ಬಗ್ಗೆ ನಿಮ್ಮ ಅಂತಃಕರಣ ಕೆಲಸ ಮಾಡಬೇಕು.
ಹ್ಮ್
ನಿಮ್ಮ ಇನ್ಸೈಟ್ ಏನಿದೆ ಅದು ಕೆಲಸ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್
ನೀವು ಯಾರನ್ನೋ ಓಲೈಸಕ್ಕೋಸ್ಕರ ಇವರು ದೊಡ್ಡ ಸಮುದಾಯ, ಇವ್ರು ಕೊಡದೇ ಇದ್ರೆ ಇವ್ರೇನ್ ಅಂದ್ಕೊಳ್ತಾರೋ, ಇವ್ರು ಕೊಡದೇ ಇದ್ರೆ ಇವ್ರೇನ್ ಅಂದ್ಕೊಳ್ತಾರೋ ಅನ್ನೋಂಥ ಪ್ರಶ್ನೆ ಬರಬಾರ್ದಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಬರ್ಬೇಕಾಗಿರೋದು ಈ ಸಮುದಾಯಗಳಿಗೆ ಹೆಚ್ಚಿದ್ದು ಕೊಡ್ಬೇಕಾ ಅಂತ ಹೇಳ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನ್ ಹೇಳುತ್ತೆ, ನೀವು ನೀವು ಕಲೆಕ್ಟ್ ಮಾಡಿರುವಂತ ಡೇಟಾನಲ್ಲಿ ಏನ್ ಹೇಳುತ್ತೆ, ಬಹಳ ಕ್ಲಿಯರ್ ಆಗಿ ಹೊಲೆಯರು ಮಾದಿಗರಿಗಿಂತಲೂ ಹೆಚ್ಚು ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಗ ಅವ್ರಿಗೆ ಒಂದು ಪರ್ಸೆಂಟ್ ಜಾಸ್ತಿ ಕೊಡ್ಬೇಕಾಗತ್ತೆ ತಗೊಂಡಿದ್ದಾರೆ ಅಂತ ಹೇಳಿದಾಗ.
ಹ್ಮ್ ಹ್ಮ್ ಹ್ಮ್
ನೀವು ಮತ್ತೆ ಜನಸಂಖ್ಯೆಗೆ ಬಂದಾಗ ಇಬ್ಬರಿಗೂ ಈಕ್ವಲ್ ಆಗಿ ಕೊಡ್ಬೇಕಾಗತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಇದೆ ಅಷ್ಟೇ, ಅಷ್ಟು ಅಂತ ದೊಡ್ಡ ಹೆಚ್ಚು ಕಡಿಮೆ ಏನಿಲ್ಲ.
ಹ್ಮ್ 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 ಹ್ಮ್
ಹಂಗೆ ನೀವು ಪ್ರಾತಿನಿಧ್ಯವನ್ನೇ ತಗೊಂಡಾಗ ಇವರಿಬ್ಬರಿಗಿಂತಲೂ ಕೂಡ ಹೆಚ್ಚು ನಾವು ಗಮನ ಕೊಡಬೇಕಾಗಿರೋದು ಯಾರ ಕಡೆಗೆ?
ಹ್ಮ್ ಅವಕಾಶ ವಂಚಿತರು.
ಈ ಅಲೆಮಾರಿ ಸಮುದಾಯಗಳಿಗೆ, ಅವಕಾಶ ವಂಚಿತ ಸಮುದಾಯಗಳಿಗೆ.
ಹ್ಮ್ ಅಂದ್ರೆ ಒಳ ಹ್ಮ್
ಈಗ ನಾನ್ನೂರು ಇದ್ದಾರೆ, ಇನ್ನೂರು ಜನ ಇದ್ದಾರೆ, ಒಂದ್ ಸಮುದಾಯ ಅರವತ್ತು ಜನ ಇದ್ದಾರೆ, ಒಂದ್ ಸಮುದಾಯ ಹದಿನೈದು ಜನ ಇದ್ದಾರೆ, ಬರೀ ಹದಿನೈದು ಜನ ಇದ್ದಾರೆ.
ಹ್ಮ್ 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 ಹ್ಮ್
ಈ ತರದ ಸಮುದಾಯಗಳಿದಾವೆ, ಹೆಸರೇ ಗೊತ್ತಿರೋ ಸಮುದಾಯಗಳು. ಈಗ ಹಲಾಲ್ ಕೋರ್ ಅನ್ನುವಂಥದ್ದು ನಾವು ಒಂದು ಬೈಗುಳ, ಅದೊಂದು ಸಮುದಾಯ.
ಹ್ಮ್ ಹ್ಮ್ ಸಮುದಾಯ, ಹೌದು.
ದರ್ವೇಸಿ ಅನ್ನುವಂಥದ್ದು ಒಂದು ಬೈಗುಳ, ಅದೊಂದು ಸಮುದಾಯ.
ಹ್ಮ್ ಹ್ಮ್
ಗಂಟಿ ಚೋರ್ ಅನ್ನುವಂಥದ್ದು ಒಂದು ಸಮುದಾಯ, ಚೋರ್ ಅಂತ ಕರಿತೀವಿ ನಾವು, ಚೋರ್ ಕಳ್ಳ ಅಂತ ಕರಿತೀವಿ, ಗಂಟು ಕಳ್ಳ ಅಂತ ಹೇಳ್ಬಿಟ್ಟದ, ಅದೊಂದು ಸಮುದಾಯ.
ಹ್ಮ್ ಹ್ಮ್ ಕಳ್ಳ ಅಂತ. ಹ್ಮ್ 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 ಹ್ಮ್
ಇವುಗಳನ್ನ ನಾವು ಗಮನದಲ್ಲಿ ಇಟ್ಕೊಂಡಾಗ ಇಂಥ ಸಮುದಾಯಗಳನ್ನ ಅವ್ರ ಸ್ಥಿತಿಗತಿ ಏನಿದೆ ಅಂತ ಹೇಳ್ಬಿಟ್ಟು ನೀವು ಒಂದು ರೀತಿಯ ಕುಲಶಾಸ್ತ್ರೀಯ ಅಧ್ಯಯನ ಮಾಡ್ಬೇಕಾಗತ್ತೆ, ಆಂಥ್ರಪಾಲಜಿಕಲ್ ಸ್ಟಡಿ ಮಾಡ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಸ್ಟಡಿ ಮಾಡಿ ಮುಂದಕ್ಕೆ ಕೊಡುವಂತಹ ಪ್ರಯತ್ನವನ್ನ ಒಂದು ಆಯೋಗ ಮಾಡ್ಬೇಕಾಗತ್ತೆ.
ಹ್ಮ್
ಇಲ್ಲಿ ಅದರ ಲ್ಯಾಕುನ ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಇದೆಲ್ಲಕ್ಕಿಂತಲೂ ಹೆಚ್ಚಾಗಿ ನನಗೆ ಬಹಳ ಗಾಬರಿ ಹುಟ್ಟಿಸುವಂಥದ್ದು ಏನು ಅಂತ ಹೇಳಿದ್ರೆ, ಇವರು ಸೆಕೆಂಡರಿ ಸೋರ್ಸ್ ಆಫ್ ಇನ್ಫಾರ್ಮೇಶನ್ ಅಂದ್ರೆ ದ್ವಿತೀಯ ಮೂಲದ ಮಾಹಿತಿನ ಕಲೆಕ್ಟ್ ಮಾಡುವಂತ ಸಂದರ್ಭದಲ್ಲಿ ಇವ್ರೇನ್ ಹೇಳ್ತಾರೆ, ನಾವು ಯೂನಿವರ್ಸಿಟಿಗಳಿಂದ ಕಲೆಕ್ಟ್ ಮಾಡಿದೀವಿ, ಇಂಥ ಇಂಥ ಡಿಪಾರ್ಟ್ಮೆಂಟ್ಸ್ ಇಂದ ಕಲೆಕ್ಟ್ ಮಾಡಿದೀವಿ ಅಂತ ಹೇಳ್ತಾರೆ.
ಹ್ಮ್ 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 ಅಂದ್ರೆ ಈಗಾಗಲೇ ಅವಕಾಶ ಅವಕಾಶ ಪಡೆದ ಮಾಹಿತಿಯನ್ನು.
ಇವೆಲ್ಲಕ್ಕಿಂತಲೂ ಪಡೆದ ಪಡೆದ ಜಾತಿಗಳನ್ನ ಇವ್ರು ಇಷ್ಟು ಪಡೆದಿದ್ದಾರೆ, ಇವ್ರು ಪಡೆದಿಲ್ಲ, ಇವ್ರು ಪ ಸುತರಾಮ್ ಪಡೆದಿಲ್ಲ, ಇವ್ರು ಸ್ವಲ್ಪ ಪಡೆದಿದ್ದಾರೆ, ಇವ್ರು ಹೆಚ್ಚು ಪಡೆದಿದ್ದಾರೆ ಅನ್ನೋದನ್ನ ಅದರಿಂದ ಕಲೆಕ್ಟ್ ಮಾಡಿ ಹೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ನಿಜವಾಗ್ಲೂ ಕಲೆಕ್ಟ್ ಮಾಡಬೇಕಾಗಿರುತ್ತೆ ಎಲ್ಲಿಂದ ಅಂತಂದ್ರೆ ಕೆ ಪಿ ಎಸ್ ಸಿ ಇಂದ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್.
ಹ್ಮ್ ಹೌದ್ರಿ, ಹ್ಮ್ ಹ್ಮ್
ಅದು ಉದ್ಯೋಗ ಕೊಡ್ಲಿಕ್ಕೋಸ್ಕರನೇ ಇರುವಂತದ್ದು, ನೇಮಕಾತಿಗಳು ಅಲ್ಲೇ ಆಗೋದು.
ಮತ್ತು ಬೇರೆ ಬೇರೆ ನೇಮಕಾತಿ ಪ್ರಾಧಿಕಾರಗಳು. ಹೌದ್ರಿ.
ಆಮೇಲೆ ಅದೆಲ್ಲಕ್ಕಿಂತ ಹೆಚ್ಚಾಗಿ ಗೆಜೆಟೆಡ್ ಹುದ್ದೆಗಳು ಸಿಗೋದೇ ಅಲ್ಲಿ.
ಹ್ಮ್ ಹ್ಮ್ ಹೌದು.
ಗೆಜೆಟೆಡ್ ಹುದ್ದೆಗಳನ್ನ ನೀವು ಬಿಟ್ಬಿಟ್ಟು ಯಾವುದೋ ಕ್ಲಾಸ್ ತ್ರೀ ಕ್ಲಾಸ್ ಫೋರ್ ಇವುಗಳನ್ನ ಇಟ್ಕೊಂಡು ನೀವು ಅನಲೈಸ್ ಮಾಡಿ ಆಯೋಗದ ರಿಪೋರ್ಟ್ ಕೊಡ್ತೀವಿ ಅಂದ್ರೆ ಏನರ್ಥ?
ಹ್ಮ್ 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 ಹ್ಮ್
ಅದು ಅದು ಬಹಳ ಇಂಪಾರ್ಟೆಂಟು.
ಹೌದು.
ನೈನ್ಟೀನ್ ಫಿಫ್ಟಿ ಒನ್ ಅಲ್ಲಿ ಕೆ ಪಿ ಎಸ್ ಸಿ ಆರಂಭ ಆಗಿದ್ದು, ಫಿಫ್ಟಿ ಒನ್ ಇಂದ ಇವತ್ತವರೆಗೂ ಕೂಡ ಲಕ್ಷಾಂತರ ಹುದ್ದೆಗಳನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಲಕ್ಷಾಂತರ ಹುದ್ದೆಗಳು ಯಾರಿಗೋದ್ವು, ಯಾವ ಸಮುದಾಯಕ್ಕೆ ಹೋದ್ವು, ಯಾವ ಸಮುದಾಯಕ್ಕೆ ಸಿಕ್ಕಿದೆ, ಯಾವ ಸಮುದಾಯಕ್ಕೆ ಸಿಕ್ಕಿಲ್ಲ?
ಯಾವ್ಯಾವ ಸಮುದಾಯಕ್ಕೆ ಎಷ್ಟೆಷ್ಟು ಅನ್ನೋದು. ಹ್ಮ್ ಹ್ಮ್ ಹ್ಮ್
ನಾನು ಇಲ್ಲಿ ನಿಮ್ಗೆ ಎಕ್ಸಾಂಪಲ್ ಕೊಡೋದೇನು ಅಂತ ಹೇಳಿದ್ರೆ, ಇಷ್ಟು ಈಗ ಪಕ್ಕದ ತೆಲಂಗಾಣದಲ್ಲಿ ಅವರು ಕೂಡ ಒಳ ಮೀಸಲಾತಿ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹಾ ಒಳ ಮೀಸಲಾತಿ, ಹೌದು.
ಅವ್ರು ಎಷ್ಟು ಸೈಂಟಿಫಿಕ್ ಆಗಿ ಎ ಬಿ ಸಿ ಅಂತ ಮಾಡಿದ್ರು.
ಹ್ಮ್
ಎನಲ್ಲಿ ನಿಮ್ಮ ಸಮುದಾಯಕ್ಕಿಂತಲೂ ಹೆಚ್ಚು ಪ್ರಾತಿನಿಧ್ಯವನ್ನು ಪಡೆದಿರುವಂತಹದ್ದನ್ನ ಎ ಅಂತ ಮಾಡಿದ್ರು.
ಹ್ಮ್ ಹ್ಮ್
ನಿಮ್ಮ ಸಮುದಾಯಕ್ಕಿಂತಲೂ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಪ್ರಾತಿನಿಧ್ಯವನ್ನ ಬಿ ಅಂತ ಮಾಡಿದ್ರು.
ಹ್ಮ್
ಪ್ರಾತಿನಿಧ್ಯವನ್ನೇ ಪಡೆದಿರುವಂತವನ್ನ ಸಿ ಅಂತ ಮಾಡಿದ್ರು.
ಹ್ಮ್
ಅವಾಗ ಏನ್ ಮಾಡಿದ್ರು, ಏನಲ್ಲಿ ನಿಮ್ಮ ಸಮುದಾಯಕ್ಕಿಂತ ಹೆಚ್ಚು ಪ್ರಾತಿನಿಧ್ಯ ಪಡೆದಿದ್ರಲ್ವಾ, ನಿಮ್ಮನ್ನು ತೆಗೆದು ಜನರಲ್ಗೆ ಹಾಕಿದ್ರು.
ಹ್ಮ್
ಆ ಎ ಜಾಗಕ್ಕೆ ಸೀನ್ ತಗೊಂಬಂದಿಟ್ರು.
ಹ್ಮ್ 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 ಸಾಮಾಜಿಕ ನ್ಯಾಯ.
ಅದು ಸಾಮಾಜಿಕ ನ್ಯಾಯ. ಯಾರಿಗೆ ಕೊಟ್ಟಿಲ್ವೋ ಅವ್ರು ಕೊಡುವಂಥದ್ದು ಸಾಮಾಜಿಕ ನ್ಯಾಯ.
ಅದೇ ಒಳ ಮೀಸಲಾತಿ ಅನ್ನೋದು ಸಾಮಾಜಿಕ ನ್ಯಾಯದ ವಿಸ್ತರಣೆ ಆಗ್ಬೇಕಿತ್ತು.
ವಿಸ್ತರಣೆ.
ಅದು ಬಿಟ್ಟು ಇಲ್ಲೇ ಈ ಎರಡು ಸಮುದಾಯಗಳೊಳಗೇನೆ ಹಂಚಿಕೆ ಅನ್ನೋಂಗ್ ಆಗಿದ್ದಾರೆ.
ಅಲ್ಲಿ ಏನಾಗಿದೆ, ಇಲ್ಲಿ ಹತ್ತು ಮಂದಿ ನೀವು ಕೇಳಿದ್ರು ಬಹಳ ಚೆನ್ನಾಗಿದೆ ಅದು.
ಹ್ಮ್
ನೋಡಿ, ಈಗ ಆ ಅಲ್ಲಿರುವಂತಹ ಎಡ ಮತ್ತು ಬಲ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಬಲದಲ್ಲಿ ಸುಮಾರು ಜನ I A S officers ಇದ್ದಾರೆ, ಎಡದಲ್ಲೂ I A S officers ಇದ್ದಾರೆ.
ಹ್ಮ್ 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 ಹ್ಮ್
ಬಡದಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ದಾರೆ, ಎಡದಲ್ಲೂ ಇದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ದೊಡ್ಡ ದೊಡ್ಡ ಸ್ವಾಮೀಜಿಗಳಿದ್ದಾರೆ, ಇಲ್ಲೂ ಸ್ವಾಮೀಜಿಗಳಿದ್ದಾರೆ.
ಹ್ಮ್ ಹೌದು.
ಇಲ್ಲಿ ಉದ್ಯಮಿಗಳಿದ್ದಾರೆ, ಇಲ್ಲೂ ಉದ್ಯಮಿಗಳಿದ್ದಾರೆ.
ಹ್ಮ್ ಹ್ಮ್
ನೀವು ಪ್ರೈಮರಿ ಸ್ಕೂಲ್ಗೂ ಸೇರದೆ ಇರುವಂತಹ ಸಮುದಾಯ ಇಲ್ಲಿ ಐವತ್ತೊಂಬತ್ತರಲ್ಲಿದೆ.
ಇದೆ ಅಲೆಮಾರಿ ಸಮುದಾಯಗಳಿವೆ.
ಒಂದು ಪಂಚಾಯಿತಿ ಮೆಂಬರ್ ಆಗದೆ ಇರುವಂತಹ ಸಮುದಾಯ ಇಲ್ಲಿದೆ.
ಹ್ಮ್
ವಿಧಾನಸೌಧ ಎಲ್ಲಿದೆ ಅಂತ ಗೊತ್ತಿಲ್ಲದೆ ಇರುವಂತಹ ಸಮುದಾಯ ಎಲ್ಲಿದೆ.
ಹ್ಮ್ ಹ್ಮ್
ನಿಮ್ಮ ಸಮುದಾಯಕ್ಕೊಬ್ಬ ಮೇಷ್ಟ್ರು ಕೂಡ ಇಲ್ಲ, ಒಂದು ಮನೆ ಕೂಡ ಇಲ್ಲ, ಟೆಂಟ್, ಬರೀ ಒಂದು ಬಟ್ಟೆ ಹಾಕೊಂಡು ಟೆಂಟ್ ಅಲ್ಲಿ ಬದುಕ್ತಾ ಇರುವಂತಹ ಸಮುದಾಯಗಳಿವು.
ಹ್ಮ್ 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 ಹ್ಮ್
ಆ ಸಮುದಾಯಗಳ ಬಗ್ಗೆ ನೀವು ಕಾಳಜಿ ವಹಿಸ್ಬೇಕಾ?
ಹ್ಮ್
ಇಲ್ಲಿರುವಂತಹ ಇನ್ಫ್ಲೂಯೆನ್ಷಿಯಲ್ ಆಗಿರುವಂತಹ ಬಹಳ ಪ್ರಬಲರಾಗಿರುವಂತಹ ಸಮುದಾಯಗಳ ಬಗ್ಗೆ ನೀವು ಯೋಚನೆ ಮಾಡ್ಬೇಕಾ?
ಹ್ಮ್
ನಾವು ಇಷ್ಟು ದಿನ ಏನ್ ಮಾಡ್ಕೊಂಡ್ ಬಂದ್ವಿ, ಒಕ್ಕಲಿಗರನ್ನ ಲಿಂಗಾಯತನ ನಾವು ಮಾತಾಡ್ತಾ ಬಂದ್ವಿ. ನೋಡಿ, ಒಕ್ಕಲಿಗರು ಇಷ್ಟು ಪಡ್ಕೊಂಡ್ಬಿಟ್ರು, ಲಿಂಗಾಯತರು ಅಷ್ಟು ಪಡ್ಕೊಂಡ್ಬಿಟ್ರು ಅಂತ ಹೇಳ್ಬಿಟ್ಟಿದೆ.
ಹ್ಮ್ ಈಗ ಇಲ್ಲ ಕಾಂತ ಏನ್ ಸರ್
ನೀವು ಮತ್ತೆ ನವ ಒಕ್ಕಲಿಗರು ನವ ಲಿಂಗಾಯತರು ನೀವೇ ಆಗ್ಬಿಡೋದಾದ್ರೆ ಮಾತಾಡಿದ್ರಲ್ಲಿ ಅರ್ಥ ಏನಿದೆ?
ಸರ್ ಕಾಂತ ಅಲ್ಲಿ ಕಾಂತರಾಜ್ ವರದಿ ಬಂದಾಗ ಈ ಮೇಲ್ಜಾತಿ ರಾಜಕಾರಣಿಗಳು ಏನ್ ಮಾತಾಡಿದ್ರಲ್ರಿ, ಅದೇ ಪರಿಭಾಷೆ ಇವರು ಬಳಸ್ತಿದ್ದಾರೆ.
ಸೇಮ್ ಈಗ ಈಗ ಅದೇ ಅದೇ ಪರಿಭಾಷೆ ಬಳಸಿದ್ದು ಅಂತಂದ್ರೆ ಏನ್ ಅವ್ರಿಗೂ ನಿಮ್ಗೆ ವ್ಯತ್ಯಾಸ ಏನಾಯ್ತು ಹಂಗಾದ್ರೆ?
ಇದು ಇದು ಟ್ರಾಜಿಡಿ. ಹಾ, ವ್ಯತ್ಯಾಸ ಏನಂದ್ರೆ ಹೌದ್ರಿ.
ಅಂದ್ರೆ ನಿಮ್ಮ ನಲವತ್ತು ವರ್ಷದ ಅಂಬೇಡ್ಕರ್ ಕುರಿತ ಹೋರಾಟ ಏನಾಯ್ತು?
ಹ್ಮ್
ಆ ಹೋರಾಟದ ಇದನ್ನ ನೀವು ಎದೆಗೆ ಹಾಕೊಂಡಿದ್ದೀರಲ್ಲ, ಆ ಹೋರಾಟದ ಇವುಗಳನ್ನ, ಅದೆಲ್ಲ ಏನಾದ್ವು ಹಂಗಾದ್ರೆ?
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಹೋರಾಟನೇ ಆಗ್ಲಿಲ್ವಾ ಹಂಗಾದ್ರೆ?
ಹೌದು.
ಅವೆಲ್ಲ ನಿಮ್ಮ ಮೇಲೆ ಎಫೆಕ್ಟ್ ಮಾಡ್ಲೇ ಇಲ್ವಾ?
ಹ್ಮ್
ಅಂಬೇಡ್ಕರ್ ನಿಮ್ಮ ಮೇಲೆ ಇನ್ಫ್ಲೂಯೆನ್ಸ್ ಮಾಡ್ಲೇ ಇಲ್ವಾ?
ಹ್ಮ್ ಹೌದು ಹೌದು.
ಅಂಬೇಡ್ಕರ್ ಏನ್ ಹೇಳೋದು? ಕಟ್ಟ ಕಡೆಯನ್ನು ಕೊಡಿ ಅಂತ ಅವನು ಅಂಬೇ ಬಾಬಾ ಸಾಹೇಬ್ರು ಹೇಳೋದು.
ಹ್ಮ್
ಅಷ್ಟು ಕಟ್ಟ ಕಡೆಯವ್ರಿಗೆ ಎಲ್ಲಿ ಕೊಟ್ರಿ ನೀವು?
ಇವತ್ತಿಗೂ ದಕ್ಕಿಲ್ಲ.
ಕನ್ಸಿಡರ್ ಮಾಡೋಕೆ ಆಗದೆ ಇಲ್ಲ ಅಂತಂದ್ರೆ ಏನರ್ಥ?
ಹ್ಮ್ ಹ್ಮ್
ಇದರಲ್ಲಿ ಅಟ್ಲೀಸ್ಟ್ ಹ್ಮ್ ಸದಾಶಿವ ಆಯೋಗದಲ್ಲಿ ಅವ್ರನ್ನೊಂದು ಗ್ರೂಪ್ ಮಾಡಿ ಅವ್ರಿಗೆ ಅಲ್ಲೂ ಒಂದು ಪರ್ಸೆಂಟೇ ಕೊಡ್ತಾರೆ, ಆದ್ರೂ ಕೂಡ ಅಲ್ಲಿ ಬಲಿಷ್ಠರನ್ನ ಹಾಕಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನ್ ಮಾಡ್ತಾರೆ, ಇಲ್ಲಿ ಬುಡಗ ಜಂಗಮ ಬೇಡ ಜಂಗಮರನ್ನ ಹಾಕ್ತಾರೆ.
ಹ್ಮ್
ಬುಡಗ ಜಂಗಮ ಬೇಡ ಜಂಗಮರಲ್ಲಿ ಮೂರು ಲಕ್ಷ ನಲವತ್ತು ಸಾವಿರ ಸರ್ಟಿಫಿಕೇಟ್ಸ್ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ನೈಂಟಿ ಪರ್ಸೆಂಟ್ ಇರುವಂತದ್ದು ಲಿಂಗಾಯತರು, ವೀರಶೈವರು.
ಹ್ಮ್ ಹ್ಮ್
ಆ ವೀರಶೈವರು ಈಗ ಅಲೆಮಾರಿಗಳ ಜೊತೆ ಹೋಗಿದ್ದು ಅಂದ್ರೆ ಅಲೆಮಾರಿಗಳ ಗತಿ ಏನಾಗತ್ತೆ?
ಹ್ಮ್ ಅವ್ರಿಗೇನೋ ಅವಕಾಶನೇ ಸಿಗೋದಿಲ್ಲ.
ಒಂದು ಒಬ್ಬನಿಗೂ ಸಿಕ್ಕಲ್ಲ, ಒಬ್ಬನಿಗೂ ಸಿಗಲ್ಲ.
ಹೌದು. ಹ್ಮ್ ಹ್ಮ್
ನಾವು ಈ ದೃಷ್ಟಿಯಲ್ಲಿ ಮಾತಾಡ್ಬೇಕಾಗಿದೆ, ಈ ದೃಷ್ಟಿಯನ್ನ ನಾವು ಫೋಕಸ್ ಮಾಡ್ಬೇಕಾಗಿದೆ.
ಹ್ಮ್ ಹ್ಮ್
ಎಲ್ಲೂ ಇದು ಚರ್ಚೆನೇ ಆಗ್ತಾ ಇಲ್ಲ, ದುರಂತ ಇದು.
ಹ್ಮ್ ಸರ್, ಇದು ರಿಸರ್ವೇಶನ್ ಒಳ ಮೀಸಲಾತಿ ಈ ಆರ್ಥಿಕ ಸಾಮಾಜಿಕ ಹಿಂದುಳಿದಿರುವಿಕೆ ಆದರ್ಶ ಕೊಡಬೇಕು ಅಥವಾ ಟಚೇಬಲ್ ಅನ್ಟಚೇಬಲ್ ಮೇಲೆ ಡಿಸೈಡ್ ಆಗ್ಬೇಕ್ರಿ?
ನೋಡಿ, ಟಚಬಲ್ ಅನ್ಟಚಬಲ್ ಅಂತ ಆಕ್ಚುಲಿ ಆ ಸಂವಿಧಾನದಲ್ಲಿ ಅಂಬೇಡ್ಕರ್ ಕೊಟ್ಟಂತ ಸಂದರ್ಭದಲ್ಲಿ ಟಚಬಲ್ ಅನ್ಟಚಬಲ್ ಅಂತಲೇ ಮಾಡಬೇಕು ಅಂತಿದ್ರು.
ಹ್ಮ್ ಹ್ಮ್ ಇಲ್ಲ, ಇವ್ರಿದಾರಲ್ರಿ ಈಗ ಅಲೆಮಾರಿಗಳೊಳಗ ಕೆಲವು ಜನ ಈ ವೇಷಗಾರರು ಇವರೆಲ್ಲ, ಅವರು ಟಚೇಬಲ್ ಅವರು, ಬಟ್ ಅವರು ಸಾಮಾಜಿಕ ಆರ್ಥಿಕ ಸ್ಥಿತಿ ಬಹಳ ನಿಕೃಷ್ಟವಾಗಿದೆ.
ಹ್ಮ್ ಅದು ಹೇಳ್ತೀನಿ ಅದು ಹೇಳ್ತೀನಿ ಇಲ್ಲ ಇಲ್ಲ ಅದನ್ನ ಹೇಳ್ತೀನಿ.
ಹ್ಮ್
ಈಗ ಅಂಬೇಡ್ಕರ್ ಕೊಡ್ಬೇಕು ಅಂತ ಹೇಳಿದಾಗ ಟಚಬಲ್ ಮತ್ತು ಅನ್ಟಚಬಲ್ ಅಂತಲೇ ಡಿವೈಡ್ ಮಾಡಬೇಕು ಅಂತ ಮಾಡಿದ್ರು.
ಹ್ಮ್ ಹ್ಮ್
ಇದನ್ನ ಪಾಲಿಟಿಕ್ಸ್ ಏನ್ ಮಾಡಿದ್ರು, ಟಚಬಲ್ಸ್ ನ ಅನ್ಟಚಬಲ್ಸ್ ಜೊತೆ ಸೇರಿಸಿದ್ರು.
ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ನೀವು ಈಗ ಹೇಳದಂಗೆ ಅಲೆಮಾರಿಗಳಲ್ಲಿ ಟಚಬಲ್ ಅಲೆಮಾರಿಗಳು ಇದ್ದಾರೆ, ಅನ್ಟಚಬಲ್ ಅಲೆಮಾರಿಗಳು ಇದ್ದಾರೆ.
ಹ್ಮ್ ಇದ್ದಾರೆ. ಹಾಂ ಹಾಂ
ಅದಕ್ಕೆ ನಾನೇನ್ ಹೇಳ್ತೀನಿ ಅಂತಂದ್ರೆ, ಅವ್ರು ಟಚಬಲ್ ಅನ್ಟಚಬಲ್ ಅಲ್ಲ ಅವ್ರು ನೋಡ್ಬೇಕಾಗಿರೋದು, ಸಿಯಬಲ್ ಅನ್ಸಿಯಬಲ್ಸ್ ಅಂತ.
ಹ್ಮ್ ಹ್ಮ್ ಹಾ, ಅದು ಅದು ಮುಖ್ಯ. ಹೌದು. ಹ್ಮ್
ನೋಡಬಾರದವರು ನೋಡಬಾರದವರು, ಅಪ್ರೋಚಬಲ್ ಅನ್ಅಪ್ರೋಚಬಲ್ಸ್ ಅಂತ ನೋಡ್ಬೇಕಾಗತ್ತೆ.
ಹ್ಮ್
ಅವ್ರನ್ನ ಅಪ್ರೋಚ್ ಮಾಡ್ಲಿಕ್ಕೆ ಆಗತ್ತಾ ಅಲ್ವಾ ಇಲ್ವಾ ಅಂತ ಹೇಳ್ಬಿಟ್ಟು ಟಚಬಲ್ ಅನ್ನೋದು ಇದಾಗತ್ತೆ.
ಹ್ಮ್ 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 ಹೌದು ಹೌದು. ಹ್ಮ್
ನಿನ್ನೆ ಒಂದು ಬಹುಶಃ ನಾಳೆ ಬರುತ್ತೆ, ಅದು ಒಂದು ಲೇಖನ ಬರ್ದಿದ್ದೀನಿ, ಪರ್ಯಾಯಗಳ ಬಗ್ಗೆ ಬರ್ದಿದ್ದೀನಿ.
ಹ್ಮ್ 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 ಹ್ಮ್
ಅವ್ರದ್ದು ಟಚಬಲ್ ಅನ್ಟಚಬಿಲಿಟಿ ಅಲ್ಲ, ಅವ್ರ ಉಸಿರು ಇವರಿಗೆ ತಾಕದಂಗೆ ದೂರ ನಿಂತುಕೊಂಡು ಕೈನ ಬಾ ಬಾಯಿನ ಕೈಗೆ ಬಾಯಿನ ಅಡ್ಡ ಇಟ್ ಇಟ್ಕೊಂಡು ಮಾತಾಡ್ಬೇಕಾಗತ್ತೆ.
ಹ್ಮ್
ಯಾಕಂದ್ರೆ ಇವ್ರ ಉಸಿರಲ್ಲಿ ಅನ್ಟಚಬಿಲಿಟಿ ಆಗತ್ತೆ ಅದು ಕಾಡು.
ಹ್ಮ್ ಹೌದು ಸರ್. ಈಗ ಸರ್ ಬಿಹಾರ್ ರಾಜ್ಯದೊಳಗ್ರಿ ಕ್ಷೌರಿಕ ಸಮುದಾಯದಲ್ರಿ, ಅಲ್ಲಿ ಶೆಡ್ಯೂಲ್ ಕ್ಯಾಸ್ಟ್ನಾಗ ಸೇರಿಸಿದ್ದಾರೆ ಕರ್ಪೂರಿ ಠಾಕೂರ್ ಅಂತ ಇದ್ರಲ್ಲಿ.
ನಿಜ ನಿಜ
ಅವರು ನೋಡಲಾಗದ ಜನ, ಬೆಳಗ್ಗೆ ಎದ್ದು ಅವ್ರ ಮುಖ ನೋಡಬಾರ್ದಂತ, ಅನ್ಸೀಯಬಲ್.
ನೋಡಲಾರದವರು. ಹೌದು ಹೌದು, ಅನ್ಸಿಯಬಲ್ಸ್ ಅನ್ಸಿಯಬಲ್ಸ್.
ಹಾನ್ ರೀ. ಹ್ಮ್
ಹಾಗೆ ಆಗ ನಾನು ತಗೊಂಡಾಗ ಬರೀ ಅನ್ಟಚಬಿಲಿಟಿನೇ ನೋಡುವಂಥದ್ದಲ್ಲ, ಅನ್ಟಚಬಿಲಿಟಿ ಒಂದು ಕಾಲಘಟ್ಟದಲ್ಲಿ ಅನ್ಟಚಬಿಲಿಟಿನೇ ನೋಡಬೇಕಾಗಿತ್ತು, ಈಗಲೂ ನೋಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದ್ರ ಜೊತೆಗೆ ಅನ್ಸಿಯಬಲ್ಸ್ನ ಅನ್ಅಪ್ರೋಚಬಲ್ಸ್ನು ನೋಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಹಂಗ್ ತಕೊಂಡಾಗ ಅಲ್ಲಿ ನೀವು ಹೇಳ್ದಂಗೆ ಟಚಬಲ್ಸು ಇದಾರೆ.
ಹ್ಮ್ ಹ್ಮ್
ಈಗ ಗಿಸಾಡಿ ಅಂತ ಒಂದು ಸಮುದಾಯ ಇದೆ, ಟಚಬಲ್ ಅವರು.
ಹ್ಮ್ ಹ್ಮ್ ಹ್ಮ್
ಈಗ ಆಗ್ಲೇ ಹೇಳ್ದಂಗೆ ದರ್ವೇಸಿ ಅಂತ ಹೇಳ್ತೀವಲ್ಲ, ಅವರು ಕೂಡ ಟಚಬಲ್ಸು.
ಹ್ಮ್ ಹ್ಮ್ ಅವ್ರು ಎಲ್ಲಿ ನೆಲೆ ಅಲ್ಲ, ನೆಲೆನೇ ನಿಂತ ನೆಲೆನೇ ನಿಂತಿಲ್ರಿ ಅವ್ರು ಇಲ್ಲಿವರೆಗೂ,
ಸುಡುಗಾಡಿಸಿದ್ರು, ಅವರು ಟಚಬಲ್ಸು. ನೆಲೆ ನಿಲ್ಲಕ್ಕೆ ಅವ್ರಿಗೆ ಅವಕಾಶ ಇಲ್ಲ.
ಅವಕಾಶನೇ ಇಲ್ರಿ.
ಅವ್ರನ್ನ ಇನ್ನೂ ಒಂದು ಮಾತು ಬಳಸ್ತೀವಿ ನಾವು, ಅದನ್ನ ವಿಳಾಸವಿಲ್ಲದವರು ಅಂತ.
ಹ್ಮ್ ವಿಳಾಸವಿಲ್ಲದವ್ರು. ಹೌದು ಹೌದು ಹೌದು.
ಯಾಕಂದ್ರೆ ವಿಳಾಸ ವಿಳಾಸನೇ ಇಲ್ಲ. ಈಗ ನೋಡಿ, ಅವರು ಊರೂರು ಸುತ್ತಿ ಇವಾಗ ನನ್ನ ಆಫೀಸಿಗೆ ಬಂದಿದ್ರು, ಬುಡಗ ಜಂಗಮರು ಬಂದಿದ್ರು, ಭಿಕ್ಷೆ ಬೇಡ್ಕೊಂಡು ಬಂದಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಆಫೀಸ್ ಯಾರ್ದೋ ಅಡ್ರೆಸ್ ಕೊಟ್ಟಿದ್ರೆ ಬಂದಿದ್ರು.
ಹಾಂ
ಅವ್ರು ಇನ್ನೂ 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 ಓಡಾಡ್ತಲೇ ಇದ್ದಾರೆ.
ಹ್ಮ್ ಹ್ಮ್
ಇವತ್ತು ಇಲ್ಲಿ ಇರ್ತಾರೆ, ನಾಳೆ ಇನ್ನೊಂದು ಊರಲ್ಲಿ ಇರ್ತಾರೆ, ನಾಳೆ ಇನ್ನೊಂದು ಊರಲ್ಲಿ ಇರ್ತಾರೆ.
ಹೌದ್ರಿ.
ಅವ್ರ ಮಕ್ಕಳಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ತಹಸೀಲ್ದಾರ್ಗೆ ಅವ್ರ ಮಕ್ಕಳು ಎಲ್ಲಿದ್ದಾರೆ, ಅವ್ರು ಏನ್ ಓದ್ತಾ ಇದಾರೆ, ಅವ್ರ ಜಾತಿ ಯಾವುದು ಅನ್ನುವಂಥ ಪರಿಜ್ಞಾನ ತಹಸೀಲ್ದಾರ್ಗಳಿಗೆ ಇಲ್ಲ.
ಹೌದ್ರಿ.
ನಾನು ಕಮಿಷನ್ ಚೇರ್ಮನ್ ಆಗಿದ್ದಾಗ ತಹಸೀಲ್ದಾರ್ಗಳದೇ ಒಂದು ಕಾನ್ಫರೆನ್ಸ್ ಮಾಡಿ ಅವ್ರಿಗೆ ಹೇಳಿದೆ ಹೆಂಗ್ ಸರ್ಟಿಫಿಕೇಟ್ಸ್ ಇಶ್ಯೂ ಮಾಡ್ಬೇಕು ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಅವನ ಮಗನಿಗೆ ಒಬ್ಬನಿಗೆ ಸರ್ಟಿಫಿಕೇಟ್ಸ್ ಇಶ್ಯೂ ಮಾಡಿ ಅವನಿಗೆ ಹಾಸ್ಟೆಲ್ ಸೀಟ್ ಸಿಕ್ಬಿಟ್ರೆ ಆ ಸಮುದಾಯ ಸೆಟ್ಲ್ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಅವ್ರ ಅಪ್ಪ ಅಮ್ಮ ಎಲ್ಲಿ ಓಡಾಡ್ಕೊಂಡ್ ಬಂದ್ರು ಕೂಡ ಮಗ ಅಲ್ಲಿದ್ದಾರೆ ಅಂತ ಬರ್ತಾರೆ, ಅವ್ನು ಓದ್ತಾ ಇರ್ತಾನೆ.
ಹ್ಮ್ ಸ್ಕೂಲ್ ಅಡ್ಮಿಷನ್ ಕೊಡ್ತದ.
ಅಲ್ಲಿಗೆ ಒಂದು ಜನರೇಷನ್ನು ಆ ಅಲೆಮಾರಿತನನ ಬಿಟ್ಟು ಹೊರಗಡೆ ಬಂದ್ಬಿಡುತ್ತೆ.
ಹಾಂ. ಹ್ಮ್ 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 ಹ್ಮ್
ಅದನ್ನ ಆ ಪ್ರಯತ್ನಗಳನ್ನ ನಾವು ಮಾಡ್ಲೇ ಇಲ್ಲ.
ಹ್ಮ್
ಸ್ಮಶಾನದಲ್ಲಿದ್ದಾರೆ ಎಷ್ಟೋ ಜನ, ಆ ರಾಜಕಾಲುವೆಗಳ ಅಕ್ಕಪಕ್ಕ ಇದ್ದಾರೆ, ರೈಲ್ವೆ ಸ್ಟೇಷನ್ ಆ ಕಡೆ ಈ ಕಡೆ ಕುಂತಿ ಇರುವಂತವ್ರು ನೋಡಿದಿರ ನೀವು.
ಹ್ಮ್ ಹ್ಮ್ ಹ್ಮ್
ಊರಿನ ಪಾಳು ಮಂಟಪಗಳಲ್ಲಿದ್ದಾರೆ, ಅದು ಪಾಳು ಬಿದ್ದಂತಹ ದೇವಸ್ಥಾನಗಳಲ್ಲಿದ್ದಾರೆ ಅವರು.
ಹ್ಮ್ ಹ್ಮ್
ಅವ್ರು ನಾವು ಟಚ್ಚೇ ಮಾಡದೇ ಇದ್ರೆ ಹೇಗೆ?
ಹೌದು.
ನಾನೊಂದ್ಸಲ ಆ, ಬಿಜಾಪುರಕ್ಕೆ ಹೋದಾಗ ಎಮ್ಮೆ ಶೇವಿಂಗ್ ಮಾಡುವಂತ ಜಾತಗಾರರು ಎಲ್ಲಿದ್ದಾರೆ ಅಂತ ಕೇಳಿದೆ.
ಹ್ಮ್.
ನಾನು ಬಿಜಾಪುರದಲ್ಲಿ ಇರೋದು ಗೊತ್ತಿತ್ತು.
ಹ್ಮ್ ಹ್ಮ್
ನಮ್ಮ ಆಫೀಸರ್ ಸರ್ ಅಂತ ಹೆಸರೇ ಕೇಳಿಲ್ಲ ಅಂತ ಕರ್ಕೊಂಡು ಹೋದೆ.
ಹ್ಮ್ ಹ್ಮ್. ಹ್ಮ್
ಅವರೆಲ್ಲ ಎಮ್ಮೆ ಶೇವಿಂಗ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ನೋಡಿ ಇಲ್ಲಿದ್ದಾರೆ ಅಂತ ಹೇಳಿ. ಸರ್ ನಾವು ನೋಡೇ ಇರ್ಲಿಲ್ಲ.
ಹ್ಮ್
ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟು, ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ಗಳು ಲಕ್ಷ ಲಕ್ಷ ಕೋಟಿಗಳು ಅವ್ರದ್ದು ಬಜೆಟ್ಗಳು ಬರ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
S C P T S P ಫಂಡೇ ಲಕ್ಷ ಕೋಟಿಗಳು ಬರ್ತಾ ಇದೆ.
ಹೌದು.
ಎಲ್ಲಿ ಹೋಗ್ತಿದೆ ಅದೆಲ್ಲ?
ಅವ್ರಿಗೆ ರೀಚೇ ಆಗಿರ್ಲಿ.
ಅವ್ರು ಇನ್ನೂ ಅಲ್ಲೇ ಇದಾರಲ್ಲ, ಅವ್ರು ಇನ್ನೂ ನೋಡ್ಲೇ ಇಲ್ವಲ್ಲ ನೀವು.
ಹ್ಮ್. ಹೌದು.
ನೀವು ಹೇಳಿದ್ರಲ್ಲ ಮನುಷ್ಯರಿಗೆ ಶೇವಿಂಗ್ ಮಾಡುವಂತವ್ರು ಅನ್ಟಚಬಲ್ಸ್ ಆದ್ರೆ ಎಮ್ಮೆ ಶೇವಿಂಗ್ ಮಾಡೋರು ಇನ್ನೇನಾಗ್ಬೇಕು?
ಹೌದು. ಇನ್ನೂ ದೊಡ್ಡ ಅನ್ಟಚಬಲ್.
ಇನ್ನೆಷ್ಟು ಇನ್ನೆಂತ ಅನ್ಟಚಬಲ್ಸ್ ಆಗ್ಬೇಕು?
ಹೌದ್ರಿ.
ಈ ಈ ಪ್ರಶ್ನೆಗಳನ್ನ ನಾವು ಅಡ್ರೆಸ್ ಮಾಡ್ತಾ ಇಲ್ಲ.
ಇನ್ನು ಇನ್ನೂ ಒಂದು, ಈಗ ತಾವು ಮೊದಲಿಂದ ಹೇಳ್ತಿದ್ರಿ, ಈಗ ದಲಿತರೊಳಗೆ ಎಡ ಬಲ ಪ್ರಬಲ ಸಮುದಾಯಗಳು ಕಿತ್ತಾಟ ಇರೋದು ಅವ್ರದ್ದು. ಈ ಎಡ ಸಮುದಾಯದೊಳಗೆ ದಕ್ಕಲಿಗರು ಇನ್ನೂ ಅವಕಾಶ ವಂಚಿತ ಸಮುದಾಯಗಳಿವೆ. ಆ, ಬ- ಬಲ ಸಮುದಾಯದೊಳಗೆ ಚನ್ನದಾಸರು ಈ ಥರದ್ದು ಅವ್ರಿಗೆ ಅವಕಾಶ ಸಿಕ್ಕಿಲ್ಲ.
ದಾಸರಿದ್ದಾರೆ, ಮಾಲದಾಸರಿದ್ದಾರೆ, ಸುಮಾರು ಜನ ಅಲ್- ಅಲ್ಲೂ ಇದ್ದಾರೆ ನೋಡಿ.
ಅಂದ್ರೆ ಅವ್ರ ಬಗ್ಗೆ-
ಇಲ್ಲಿ ಈಗ ಸಮಸ್ಯೆ ಹೆಂಗಾಗತ್ತೆ ಅಂತಂದ್ರೆ, ದಕ್ಕಲಿಗರಿದಾರಲ್ಲ, ಅವರು ಅಸ್ಪೃಶ್ಯರಿಗೆ ಅಸ್ಪೃಶ್ಯರು.
ಹ್ಮ್ ಹ್ಮ್ ಹ್ಮ್
ಮಾದಿಗರು ದಕ್ಕಲಿಗರನ್ನ ಮುಟ್ಟಿಸ್ಕೊಳ್ಳಲ್ಲ.
ಹ್ಮ್
ಮಾದಿಗರ ಕಾಲೋನಿಗೆ ಹೋಗಿ ದಕ್ಕಲಿಗರು ಹೊರಗಡೆ ನಿಂತ್ಕೊಂಡು ನಾವು ದಕ್ಕಲಿಗರು ಬಂದಿದ್ದೀವಿ ನಿಮ್ಮ ಮಕ್ಕಳು ಅಂತ ಹೇಳಿದ ತಕ್ಷಣ ಮಾದಿಗರೆಲ್ಲ ಬಾಲ ಬಾಗಿಲುಗಳು ಹಾಕ್ಬೇಕಿತ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್
ಬಾಗಿಲುಗಳು ಹಾಕ್ಬಿಟ್ಟು ಒಂದು ಕಡೆ ಒಂದು ಪಾತ್ರೆ ತಂದಿಟ್ಟು ಆ ಪಾತ್ರೆಯಲ್ಲಿ ಎಲ್ಲ ಮಿಕ್ಕಿರೋ ತಂದು ಅಲ್ಲಿ ಹಾಕ್ಬೇಕಾಗಿತ್ತು.
ಹ್ಮ್. ಹ್ಮ್ ಹ್ಮ್
ಇವ್ರು ಬಂದು ಎತ್ಕೊಂಡ ಮೇಲೆ ಎತ್ ಹೋಗಿ ಮತ್ತೆ ಬಾಗಿಲು ಹಾಕೊಳ್ತಾ ಇದ್ರು.
ಹ್ಮ್.
ಇವ್ರು ಹೋಗಿ ಅದನ್ನ ಎತ್ಕೊಂಡ ಮೇಲೆ ಎತ್ಕೊಂಡು ಬಂದು ಹೊರಗಡೆ ಬಂದು ನಾವು ದಕ್ಕಲಿಗರು ನಿಮ್ಮ ಮಕ್ಕಳು ಹೊರಗಡೆ ಹೋಗ್ತಾ ಇದೀವಿ ಅಂತ ಹೇಳಿ ಆಮೇಲೆ ಬಾಗಿಲು ತಗೊಳ್ಬೇಕಾಗಿತ್ತು.
ಹ್ಮ್.
ಅಸ್ಪೃಶ್ಯತೆಯ ತೀವ್ರತೆ.
ಅಂದ್ರೆ ಅಸ್ಪೃಶ್ಯ ಒಳಗಾದವರೇ ಅಸ್ಪೃಶ್ಯತೆ ಆಚರಣೆ ಮಾಡೋದು.
ಅಸ್ಪೃಶ್ಯತೆ ಆಚರಿಸ್ತಾ ಇದ್ದಾರೆ.
ಬಹಳ ದೊಡ್ಡ
ಇತ್ತೀಚೆಗೆ ಒಂದು ಮಾದಿಗರ ಕಾಲೋನಿಯಲ್ಲಿ ದಕ್ಕಲಿಗರು ಹೋಗಿ ಈ ಹೇರ್ ಪಿನ್ನು ಇದು ಮಾರೋದಕ್ಕೆ ಹೋದಾಗ ಹೊಡೆದಿದ್ದಾರೆ ತುಮಕೂರು ತುಮಕೂರು ಜಿಲ್ಲೆಯಲ್ಲಿ.
ಹ್ಮ್. ಇವನ್ ಈ ಅಸಾಧಿಗಳು ಬರ್ತಾರಲ್ಲ ಸರ್ ಅವ್ರ ಇದ್ರೊಳಗೆ.
ಅಸಾಧಿಗಳು, ಈಗ ಅಸಾಧಿಗಳಲ್ಲಿ ಆ, ಎರಡು ರೀತಿಯ ಅಸಾಧಿಗಳಿದ್ದಾರೆ.
ಹಾ. ಹ್ಮ್.
ಮುಸ್ಲಿಂ ಅಸಾಧಿಗಳಿದ್ದಾರೆ ಮತ್ತು ದಲಿತ ಅಸಾಧಿಗಳಿದ್ದಾರೆ.
ಮುಸ್ಲಿಂ ಅಸಾಧಿ ಮಾದಿಗ- ದಲಿತ ಅಸಾಧಿಗಳು, ಹಾಂ.
ಆ ದಲಿತ ಅಸಾಧಿಗಳು ಬಹಳ ಪ್ರಮುಖವಾಗಿ ಅವರು ಈ ಎಮ್ಮೆನ ಪೂಜೆ ಮಾಡುವಂತವ್ರು, ಕೋಣನ ಪೂಜೆ ಮಾಡುವಂತವ್ರು.
ಹ್ಮ್. ಹ್ಮ್, ಹ್ಮ್.
ಕೋಣದ ತಲೆನ ಇಟ್ಟು ಆ ತಲೆ ಮೇಲೆ ದೀಪ ಹಚ್ಚಿ ಅದನ್ನ ಪೂಜೆ ಮಾಡುವಂತಹ ಒಂದು ಇದು.
ಹ್ಮ್. ಹ್ಮ್. ಹ್ಮ್.
ನಾನೊಂದು ರಿಸರ್ಚ್ ಮಾಡಿಸಿದೆ ನಾನೇ ಇದರಲ್ಲಿ, ಅದನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್. ಹ್ಮ್.
ಹಾಗಾಗಿ ಆ ತರದ ಸಬ್ ಕಮ್ಯುನಿಟಿಗಳು ಬೇ ಬೇಕಾದಷ್ಟಿದಾವೆ.
ಹ್ಮ್.
ಈಗ ಕರ್ಕರ್ಬುಂಡಿ ಅಂತ ನಾನು ಕಳೆದ ವಾರ ಒಂದು ಬರೆದಿದ್ದೆ. ಕರ್ಕರ್ಬುಂಡಿ ಅವ್ರದ್ದು ಅವ್ರ ಕ- ವೃತ್ತಿ ಏನಪ್ಪಾ ಅಂತ ಹೇಳಿದ್ರೆ, ಮನೆ ಹತ್ರ ಹೋಗಿ ಭಿಕ್ಷೆ ಬೇಡ್ತಾರೆ, ನೀವು ಭಿಕ್ಷೆ ಕೊಡಿದ್ರೆ ವಾಂತಿ ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಅವ್ರು ಯಾವ ಕ್ಷಣದಲ್ಲಿ ಬೇಕಾದ್ರೂ ವಾಂತಿ ಮಾಡ್ಕೊಳ್ಳೋ ಹಂಗೆ ಅವ್ರ ಸಿಸ್ಟಮ್ ಅನ್ನ ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟಾರೆ. ಯಾಕಂದ್ರೆ ತಲತಲಾಂತರಗಳಿಂದ ವಾಂತಿ ಮಾಡೋದನ್ನೇ ಅವ್ರು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಆ ಸಮುದಾಯದ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತು?
ಹ್ಮ್ ಹ್ಮ್.
ಎಲ್ಲ ಒಂದು ಎರಡು ಮೂರು ಸಾವಿರ ಇರ್ಬೋದು.
ಹ್ಮ್.
ಆ ಸಮುದಾಯದ ಪರವಾಗಿ ಮಾತಾಡೋರು ಯಾರು?
ಅವರಿಗೆ ಯಾವುದೇ ಸರ್ಕಾರದ ಸವಲತ್ತುಗಳೇ ಸಿಕ್ಕಿರಲ್ಲ.
ಸಿಕ್ಕಲ್ಲ. ಅವರು ನಾನು ಇದರಲ್ಲಿ ಅವ್ರನ್ನ ಮೀಟ್ ಮಾಡಿ ನಾನು ಬಿಜಾಪುರದಲ್ಲಿ, ನೀವು ಬೆಂಗಳೂರಿಗೆ ಬನ್ನಿ, ನಿಮ್ಗೆ ಸವಲತ್ತು ಕೊಡಿಸೋದಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳಿದ್ರೆ, ಇಲ್ಲ ಸ್ವಾಮಿ ಬೆಂಗಳೂರು ಬಂದ್ರೆ ನಾವು ಕಳೆದೋಗ್ಬಿಡ್ತೀವಂತೆ, ಅದಕ್ಕೋಸ್ಕರ ಬೆಂಗಳೂರು ಬರಲ್ಲ ಅಂತ ಹೇಳ್ತಾರೆ.
ಹ್ಮ್.
ಇದುವರೆಗೂ ಯಾರು ಬೆಂಗಳೂರೇ ನೋಡಿಲ್ಲ, ಇಲ್ಲಿ ಬಂದ್ರೆ ಕಳೆದೋಗ್ತೀವಿ ಅಂತ ಭಯ.
ಹ್ಮ್ ಹ್ಮ್. ಹ್ಮ್.
ಇನ್ನೂ ಆ ಸಮುದಾಯಗಳಿದಾವೆ.
ಹ್ಮ್.
ನಾವ್ ಈಗಾಗಲೇ ದೊಡ್ಡ ಸಮುದಾಯಗಳು, ಎಸ್ಟಾಬ್ಲಿಷ್ಡ್ ಆಗಿರುವಂತ ಸಮುದಾಯಗಳು, I A S ಗಳು, I P S ಗಳಿರುವಂತ ಸಮುದಾಯಗಳು, ನಮಗ್ ಜಾಸ್ತಿ ಕೊಡ್ಬೇಕು ನಮಗ್ ಜಾಸ್ತಿ ಕೊಡ್ಬೇಕು ಅಂತ ಕಿತ್ತಾಡ್ತಾ ಇರೋದಿದೆಯಲ್ಲ, ನಿಜವಾಗ್ಲೂ ಕೂಡ ಅವ್ರಿಗೆ ಇಷ್ಟು ವರ್ಷಗಳ ಕಾಲ ಅವ್ರು ಹೇಳಿದ್ರು, ದೊಡ್ಡ ಜಾತಿಗಳಿಗೆ ಹೇಳಿದ್ರು, ಟಚಬಲ್ ಜಾತಿಗಳಿಗೆ, ಒಕ್ಕಲಿಗರಿಗೆ, ಲಿಂಗಾಯತರಿಗೆ, ಬ್ರಾಹ್ಮಣರಿಗೆ ಹೇಳಿದ್ರು, ನಿಮ್ಮಲ್ಲಿ ಒಂದ್ ಸ್ವಲ್ಪ ಆದ್ರೂ ಅಂತಃಕರಣ ಬೆಳೆಸ್ಕೊಳ್ಳಿ, ನಮ್ಮ ಮೇಲೆ ಅಂತಃಕರಣ, ನಮ್ಮನ್ನ ಅಂತಃಕರಣದಿಂದ ನೋಡಿ ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಇವತ್ತು ನೀವು ಅಂತಃಕರಣದಿಂದ ನೋಡ್ಬೇಕಾಗಿರೋದು ಯಾರನ್ನ?
ಹೌದು.
ಅವ್ರು ನೋಡ್ತಾ ಇದ್ದಾರೆ ನೀವು ಅಂತಃಕರಣದಿಂದ.
ಹ್ಮ್.
ಇವತ್ತು ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. The file ಕಳೆದ ಮೂರು ವರ್ಷಗಳಿಂದ ಯಾರ ಮುಲಾಜಿಗೂ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖಾ ವರದಿಗಳನ್ನು ನಿಮ್ಮ ಮುಂದೆ ಇಡ್ತಾ ಇದೆ. ಕೋವಿಡ್ ಹಗರಣ ಆಗಿರ್ಬೋದು, ಶಿಕ್ಷಕರ ನೇಮಕಾತಿಯಲ್ಲಿನ ಅಕ್ರಮವಾಗಿರ್ಬೋದು, ಸರ್ಕಾರದ ಹಲವಾರು ಭ್ರಷ್ಟಾಚಾರಗಳನ್ನು ದಾಖಲೆ ಸಮೇತ ಬಯಲು ಮಾಡ್ತಾ ಇದೆ. ನಮ್ಮ ಈ ವರದಿಗಳನ್ನು ಆಧರಿಸಿ ತನಿಖಾ ಆಯೋಗಗಳು ರಚನೆ ಆಗಿದೆ. ನಮ್ಮ ಸಂಸ್ಥೆ ಹೀಗೆ ನಿರಂತರವಾಗಿ ನಿರ್ಭೀತಿಯಿಂದ ಸ್ವತಂತ್ರವಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಾಯ ಅತ್ಯಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂಥ ಲಿಂಕ್ ಬಳಸಿ ಅಥವಾ ಈ ವಿಡಿಯೋದಲ್ಲಿ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.